अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुराधिपतेरखिलं मधुरं वचनं मधुरं चरितं मधुरं वसनं मधुरं वलितं मधुरं चलितं मधुरं भ्रमितं मधुरं मधुराधिपतेरखिलं मधुरं वेणोर्मधुरं रेणु।
ನಮ್ಮ ಪೂಜ್ಯ ಗುರುಗಳು ಈಗ 3 ವರ್ಷದಿಂದ ಪೂಜ್ಯ ಗುರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಸಂವಿತ್ ಅಂಥೇಳಿ ಒಂದು ಉಚಿತ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. 6ನೇ ಕ್ಲಾಸಿಂದ ಅವರನ್ನು ಒಂದು ಡಿಗ್ರಿ ಮುಗಿಯೋ ತನಕ ಇಟ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಸಂವಿತ್ ಅಂತ ಹೇಳಿ, ಅಂದರೆ ಪ್ರತಿಭಾನ್ವಿತ ಬಡ ಮಕ್ಕಳ ಒಂದು ಶಾಲೆ. ಅವರಿಗೆ ಒಂದು ಪೈಸೆನೂ ತೆಗೆದುಕೊಳ್ಳದೆ ಅವರಿಗೆ 6ನೇ ಕ್ಲಾಸಿಗೆ ನೀವು ಮಠಕ್ಕೆ ಸೇರಿಸಿದ್ರೆ, ಅವರಿಗೆ ಸಂವಿತ್ ಅಂತೇಳಿ ಆ ಸ್ಕೂಲಿಗೆ ಸೇರಿಸಿದ್ರೆ ಅವರು ಒಂದು ಡಿಗ್ರಿಯನ್ನು ಮುಗಿಸಿ ಹೋಗೋ ತನಕನೂ ಕೂಡ ಸಂಪೂರ್ಣ ಮಠದ್ದೇ ಜವಾಬ್ದಾರಿ ಆಗಿರುತ್ತೆ. ಅಂಥ ಶಾಲೆಯನ್ನು ರಾಜ್ಯವ್ಯಾಪಿ ಮಾಡಬೇಕು ಅಂತ ಹೇಳಿ ಗುರುಗಳ ಉದ್ದೇಶವನ್ನು ಇಟ್ಟುಕೊಂಡು ಈಗ ಸದ್ಯಕ್ಕೆ ಪ್ರಥಮದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಮಾಡಿದ್ರು, 2ನೇ ವರ್ಷದಲ್ಲಿ ಕೋಲಾರಕ್ಕೆ, ಈ ವರ್ಷ ತುಮಕೂರನ್ನು ಸೇರಿಸ್ಕೊಂಡು 3 ಜಿಲ್ಲೆಗಳಿಗೆ ಸುಮಾರು ಒಂದು 120 ಮಕ್ಕಳುಗಳು ಈಗಾಗಲೇ ಉಚಿತವಾಗಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ.
ವಲಿತಂ ಮಧುರಂ.
ಅನ್ನದಾನಂ ಮಹಾದಾನಂ. ಅಂತಹ ಅನ್ನವನ್ನು ದುಡಿದು ಕೊಡ್ತಾ ಇರ್ತಕ್ಕಂಥ ರೈತನಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳಬೇಕಾ ಬೇಡ ಅಲ್ಲ? Give them a big round of applause for all our farmers. Akbar the Great ಇರ್ಬೋದು, ಅಲೆಕ್ಸಾಂಡರ್ the great ಇರ್ಬೋದು, ಇವರು ಯಾರಿಗೂ ಸಿಗದೇ ಇರತಕ್ಕಂಥ ಸೌಲಭ್ಯಗಳು ಇವತ್ತು ಸಾಮಾನ್ಯ ಒಬ್ಬ ವ್ಯಕ್ತಿಗೂ ಸಿಗ್ತಾ ಇದೆ ಅಂದರೆ ಹೂಸ್ ಕಾಂಟ್ರಿಬ್ಯೂಷನ್ is that? ವಿಜ್ಞಾನಿಗಳ ಕಾಂಟ್ರಿಬ್ಯೂಷನ್, ತಂತ್ರಜ್ಞಾನಿಗಳ ಕಾಣಿಕೆ ಅದು. ಹೌದಾ? ಎಷ್ಟೋ ಜನ ವಿಜ್ಞಾನಿಗಳು, ಅವರ ಹೆಸರು ಗೊತ್ತಿಲ್ಲ ನಮಗೆ, ಅವರ ಮುಖವನ್ನು ನಾವು ಯಾರೂ ನೋಡಲಿಲ್ಲ. ಅವರ ಬದುಕನ್ನು ತ್ಯಾಗ ಮಾಡಿಕೊಂಡು ಇವತ್ತು ನಾವೆಲ್ಲ ಚೆನ್ನಾಗಿರಲಿಕ್ಕೆ ಅವರು ದುಡ್ದಿದ್ದಾರೆ ಇಲ್ಲ? ಅವರು ದುಡ್ದಿದ್ದಾರೆ. ಅಂಥವರಿಗೆ ಒಂದು ಥ್ಯಾಂಕ್ಸನ್ನು ಯಾವ ರೀತಿ ಹೇಳಬೇಕೋ, ಹೊರಗೆ ಬೆಳಕನ್ನು, ಬದುಕನ್ನು ಬೆಳಕಲಿಕ್ಕೆ ಲೈಟ್ಗಳು ಬಂದ ಹಾಗೆ ಮನುಷ್ಯನಿಗೆ ಹೊರ ಜಗತ್ತಿನಲ್ಲಿ ಏನೇ ಸಿಕ್ಕಿದ್ರೂ ಕೂಡ ಅಂತರಂಗದ ಒಂದು ಹಸಿವು ಸದಾ ಇರ್ತದೆ. ಅಂತಹ ಅಂತರಂಗದ ಹಸಿವನ್ನು ನೀಗ್ಲಿಕ್ಕೋಸ್ಕರ ಅಂತರಂಗದ ನೋವುಗಳನ್ನು, ಸಮಸ್ಯೆಗಳನ್ನು ಕಳೆದು ಅದಕ್ಕೆ ಪರಿಹಾರವನ್ನು ಕಂಡುಕೊಡ್ಲಿಕ್ಕೋಸ್ಕರ ಎಷ್ಟೋ ಜನ ಸಾಮಾನ್ಯ ವ್ಯಕ್ತಿಗಳಿಂದ ಹಿಡಿದು ರಾಜ ಮಹಾರಾಜರುಗಳು ರಾಜ್ಯಗಳನ್ನೇ ಬಿಟ್ಟು ಸತ್ಯದ ಅನ್ವೇಷಣೆಯನ್ನು ಮಾಡ್ತಾ ನಮ್ಮಂತಹವರೆಲ್ಲರಿಗೂ ಕೂಡ ಇಂದಿನ ವಿಜ್ಞಾನಿಗಳ ರೀತಿಯಲ್ಲಿ ಸಂತರು ಸತ್ಯದ ಶೋಧನೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡು ಹಿಡಿದು ನಮಗೆ ಕೊಟ್ಟು ಹೋಗಿದ್ದಾರೆ.
ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ಯಾವ ರೀತಿ ಈ ಒಂದು ಗುರುಪೂರ್ಣಿಮೆ ಕಾರ್ಯಕ್ರಮ ಯಾವ ಉದ್ದೇಶ ಅಂತಕ್ಕಂಥದ್ದನ್ನು ಭಾಳಷ್ಟು ಸವಿವರವಾಗಿ ಹಲವಾರು ಉದಾಹರಣೆಗಳನ್ನು ಕೊಟ್ಟು ಪೂಜ್ಯ ಗುರುಗಳು ತಿಳಿಸ್ಕೊಟ್ಟಿರೋದ್ರಿಂದ.
चलितं मधुरं भ्रमितं मधुरं मधुराधिपतेरखिलं मधुरं। वेणोर्मधुरं रेणुर्मधुरः पाणिर्मधुरः पादौ मधुरो नृत्यं मधुरं सख्यं मधुरं मधुराधिपतेरखिलं मधुरम्।